ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ ಇವತ್ತು ನಾನು ನಿಮಗೆ ಕೊತ್ತಂಬರಿ ಸೊಪ್ಪಿನ ಕಬಾಬ್ ಮಾಡೋದನ್ನು ತೋರಿಸ್ಕೊಡ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋ ವಿಧಾನನ ನೋಡ್ರಿ. ನಾನು ಒಂದು ಕಟ್ಟಲ್ಲಿ ಅರ್ಧ ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ, ಫ್ರೆಶ್ ಆಗಿರುವಂಥದ್ದು. ಈಗ ಅದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡಿದ್ದೇನೆ. ಈ ಚಾನಲನ್ನು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋ ನಿಮಗೆ ಆದಷ್ಟು ಬೇಗ ಬಂದು ತಲುಪಲು ಬೆಲ್ಲನ್ನು ಟಚ್ ಮಾಡಿ. ನೋಡಿರಿ, ಇದನ್ನು ನಾನು ಚಿಕ್ಕದಾಗಿ ಸಣ್ಣದಂದರೆ ಅತೀ ಸಣ್ಣದಾಗಿ ಹೆಚ್ಚಿಕೊಂಡಿದ್ದೇನೆ. ಈಗ ಇದನ್ನು ನಾನು ಒಂದು ಕಪ್ಪಲ್ಲಿ ಹಾಕ್ಕೊಳ್ತೇನೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿರಿ, ನಾನು ಅಂದರೆ ಬೇಸನ್ ಅಂತೀವಲ್ಲ, ಕಡಲೆ ಹಿಟ್ಟು ತೊಗೊಂಡಿದ್ದೇನೆ. ಅದು 3 ಸ್ಪೂನು ಕಡಲೆ ಹಿಟ್ಟು. ಹಾಗೆ ಇದು ಥೈರಾಯ್ಡ್ ಕೂಡ ತುಂಬ ಒಳ್ಳೆಯದು. ಹಾಗೆ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೇನೆ. ಖಾರ ಬೇಕು ಅಂದವರು ಸ್ವಲ್ಪ ಖಾರದ ಹೆಚ್ಚಿಗೆ ಹಾಕೋರಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಈಗ ಇದಕ್ಕೆ ಒಂದು ಅರ್ಧ ಕಪ್ಪು, ನಾವು ಎಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡೇವಲ್ಲ ಅದರ ಅರ್ಧ ಕಪ್ಪು ಮೊಸರು ಹಾಕ್ಕೊಳ್ತೇನೆ. ಇದಕ್ಕೆ ನಾವು ನೀರು ಹಾಕಿ ಚಂದ ಮಾಡಿ ಕಲಿಸ್ಬೇಕು. ಇದು ಮಹಾರಾಷ್ಟ್ರದ ಫೇಮಸ್ಸು, ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ, ಟೇಸ್ಟಿ, ಹೆಲ್ತಿಗೂ ಕೂಡ ಒಳ್ಳೆಯದು. ಇದು ಚಿಕನ್ ಕಬಾಬ್, ಮಟನ್ ಕಬಾಬ್ಗಿಂತನೂ ಟೇಸ್ಟ್ ಕೊಡ್ತದೆ. ಮತ್ತು ಅದರ ಸ್ಮೆಲ್ ಇರ್ತದಲ್ಲ, ಕೊತ್ತಂಬರಿ ಸ್ಮೆಲ್ ಘಮ ಇರ್ತದಲ್ಲ, ಅದು ಕೂಡ ತುಂಬ ಖುಷಿ ಆಗ್ತದೆ ತಿನ್ನಲಿಕ್ಕೆ. ನೋಡಿರಿ, ನಾನು ಈಗ ಜುಣಕದ ಹಿಟ್ಟು ನೀರು ಹದ ಮಾಡ್ತೇವಲ್ಲ, ಆ ಥರ ನಾನು ನೀರು ಮಾಡ್ಕೊಳ್ತೇನೆ. ನೋಡಿರಿ, ಈ ರೀತಿ ನೀವು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿರಿ, ಈ ಹದ ಹಾಕ್ಕೊಂಡಿದ್ದೇನೆ. ಕಡೆಗೆ ಮತ್ತೆ ಸ್ವಲ್ಪ ಬೇಕಂದರೆ ನೀರು ಸೇರಿಸ್ಕೊಳ್ತೇನೆ. ಈಗ 2 ಬೆಳ್ಳುಳ್ಳಿ, ಶುಂಠಿ ಅದನ್ನು ಕೂಡ ನಾನು ಜಜ್ಕೋತೇನೆ. ಸ್ವಲ್ಪ ಜೀರಿಗೆ ಹಾಕಿ ಎರಡೂ ಕೂಡ ಮಿಕ್ಸ್ ಮಾಡಿಕೊಂಡು ಜಜ್ಜುತ್ತೇನೆ. ಇದನ್ನು ನೀವು ಚೆಂದ ಮಾಡಿ ಸಣ್ಣಕ್ಕೆ ಪುಡಿ ಆಗೋ ಥರ ಚೆಂದ ಮಾಡಿ ಕುಟ್ಟಿ ಒಂದು ಸಣ್ಣ ಬೌಲಲ್ಲಿ ತೆಗೆದಿಟ್ಕೊಳ್ತೇನೆ. ನೋಡಿ, ಎಂಥ ರುಚಿ ಅಂತ ಅಂದರೆ ನೀವು ಒಮ್ಮೆ ಆದರೂ ಟ್ರೈ ಮಾಡಿ. ನೀವೆಲ್ಲ ರೀತಿಯಲ್ಲೂ ಟ್ರೈ ಮಾಡಿರ್ತೀರ, ಇದನ್ನು ನೀವು ಟ್ರೈ ಮಾಡಿರೋದಿಲ್ಲ. ಖರೆ ಇದನ್ನು ಯಾರೂ ನಿಮಗೆ ಹೇಳಿ ಕೊಟ್ಟಿರೋದಿಲ್ಲ. ನೋಡಿ, ನಾನು ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಜಜ್ಜಿರುವಂತಹ ಬೆಳ್ಳುಳ್ಳಿ, ಶುಂಠಿ ಹಾಗೆ ಜೀರಿಗೆಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಯಿತು ಅಂದ ತಕ್ಷಣ ನೀವು ಕತ್ತರಿಸಿರುವಂತಹ ಕೊತ್ತಂಬರಿ ಸೊಪ್ಪು ಇರ್ತದಲ್ಲ, ಅದನ್ನು ನೀವು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊರಿ.
ಇದನ್ನು ಚೆಂದ ಮಾಡಿ ನೀವು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ನೋಡಿ, ಇಷ್ಟು ನೀಟಾಗಿ ನಿಮಗೆ ಯಾರೂ ಹೇಳಿಕೊಟ್ಟಿರುವುದಿಲ್ಲ, ನಾನು ಅಷ್ಟು ನೀಟಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ನೀವು ಟೇಸ್ಟ್ ಮಾಡೇ ಮಾಡಬೇಕು, ಅಷ್ಟು ರುಚಿಯಾಗಿರುವಂಥದ್ದು. ಈಗ ನಾನು ಮಿಕ್ಸ್ ಮಾಡಿರುವಂತಹ ಕಡಲೆ ಹಿಟ್ಟನ್ನು ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಮತ್ತಷ್ಟು ಸ್ವಲ್ಪ ಸೇರಿಸ್ಕೊಂಡು ಇದನ್ನು ನೀವು ತಳ ಹತ್ತದ ಹಾಗೆ ಚೆಂದ ಮಾಡಿ ಕಲಿಸ್ಕೊಳ್ಬೇಕು. ಇದು ಗಟ್ಟಿ ಆಗ್ತದೆ. ಕಡಲೆ ಹಿಟ್ಟು ಜುಣುಕ ಮಾಡಿದವರಿಗಂತೂ ಖಂಡಿತ ಗೊತ್ತಿರ್ತದೆ. ನೋಡಿ, ಈಗ ರೆಡಿ ಆಯಿತು. ಈಗ ನಾನು ಒಂದು ನೀವು ಟಿಫಿನ್ ಡಬ್ಬ ಆದರೂ ತೊಗೊರಿ, ನನ್ನ ಹತ್ರ ಗ್ಲಾಸ್ ಬೌಲ್ ಇತ್ತು, ಹಾಗಾಗಿ ನಾನು ಗ್ಲಾಸ್ ಟಿಫಿನ್ ತೊಗೊಂಡೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿರುವಂತಹ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತೇನೆ. ಈಗ ಇದನ್ನು ನೀವು ಒಂದು ಸ್ವಲ್ಪ ಲೆವೆಲ್ ಮಾಡಿಕೊಂಡು ಈ ರೀತಿಯಲ್ಲಿ ನೀವು ರೆಡಿ ಮಾಡಿಕೊಂಡು ಅದಕ್ಕೂ ಮುಚ್ಚಿಬಿಟ್ಟು ಹಾಗೆ ಹೊರಗಡೆ ಆದರೂ ಕೂಲ್ ಮಾಡ್ಬೋದು. ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಈಗ ಅದು ಕೂಲ್ ಆಗೈತೆ ನೋಡಿ, ಯಾವ ಥರ ಚಂದ ಬಂದಿತ್ತಂತ ಹೇಳಿ ನೋಡಿ. ಈಗ ಇದನ್ನು ಕಟ್ ಮಾಡ್ಕೊಳ್ತೇನೆ ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟು. ಇಷ್ಟು ಚಂದ ಬಂದಿತ್ತಲ್ವ, ನೋಡಲಿಕ್ಕೂ ಕೂಡ ಖುಷಿ ಆಗ್ತದೆ. ಹಾಗೆ ಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಉಂಟು ಅಲ್ವಾ. ಊಟದ ಜೊತೆ ಹಾಗೇನು ತೊಗೊಳ್ತಾರೆ ಇದು, ಯಾಕಂದರೆ ಇದಕ್ಕೆ ನಾನು ಹುಳಿ ಮಿಕ್ಸ್ ಮಾಡಿಲ್ಲ, ಹಾಗಾಗಿ ನೋಡಿ. ಇದನ್ನು ನಿಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಮತ್ತು ಅದೇ ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾದಿದೆಯಾ ಅಂತ ನಾನು ಟೆಸ್ಟ್ ಮಾಡಿದಾಗ ಎಣ್ಣೆ ಕಾದಿರ್ತದೆ, ಹಾಗಾಗಿ ನಾನು ಅದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತಿದ್ದೇನೆ. ಇದು ಥೈರಾಯ್ಡ್ ಅವರಿಗೆ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡಲಿಕ್ಕಾಗದೇ ಇದ್ದರು ಈ ರೀತಿ ನೀವು ಟೇಸ್ಟ್ ಮಾಡಿದರೆ ಮತ್ತು ಈ ರೀತಿ ನೀವು ತೊಗೊಂಡ್ರೆ ನಿಮಗೆ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿರಿ, ಇದು ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗಿ ಕಬಾಬ್ ರೆಡಿ ಆಗ್ತಾ ಉಂಟು. ಎಲ್ಲರಿಗೂ ಇಷ್ಟ ಆಗ್ತದೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗ್ತದೆ. ಮಕ್ಕಳು ಇದು ತಿನ್ನಲಿಕ್ಕೆ ಇಷ್ಟಪಡಲಿದ್ದರು ಈ ರೀತಿ ಮಾಡಿಕೊಟ್ರೆ ಎಲ್ಲ ಆಹಾರನೂ ಮಕ್ಕಳು ತಗೊಳ್ತಾರೆ. ನೋಡಿರಿ, ಇದು ರೆಡಿ ಆಯಿತು. ನೋಡಿರಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ನೋಡಿ, ಒಮ್ಮೆ ಟೇಸ್ಟ್ ಮಾಡಿ ಗೊತ್ತಾಗ್ತದೆ. ಮಾಡೋದು ತುಂಬ ಅಂದರೆ ತುಂಬ ಸುಲಭ. ಅದ್ರ ಜೊತೆಗೆ ನೀವು ಸಾಸ್ ತೊಗೊಳ್ಬೋದು ಅಥವಾ ಮೊಸರು ಈ ಥರ ನೀವು ಹಚ್ಕೊಂಡು ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ತುಂಬ ಅಂದರೆ ತುಂಬ ರುಚಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಖಂಡಿತ ಲೈಕ್ ಮಾಡಿ ಸಪೋರ್ಟ್ ನೀಡಿರಿ ನನ್ನ ಚಾನಲಿಗೆ. ಹಾಗೆ ಕಮೆಂಟ್ಸ್ ಕೂಡ ಮಾಡೋದು ಮರಿಬೇಡಿ. Thank you so much views ಮಾಡಿದ್ದಕ್ಕೆ.